ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇ ಮಾಸದಲ್ಲಿ ಹದಿನಾಲ್ಕನೇ ದಿನಾಂಕದಿಂದ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಮಿಥುನ ರಾಶಿಯಲ್ಲಿ ಸಂಚರಿಸುವಂತಹ ಒಂದು ವರ್ಷಗಳ ಕಾಲದಲ್ಲಿ ವೃಶ್ಚಿಕ ರಾಶಿಯವರಿಗೆ ಗುರುಗ್ರಹದಿಂದ ಯಾವ ರೀತಿ ಫಲಗಳು ಸಿಗಲಿವೆ? ವೃಶ್ಚಿಕ ರಾಶಿಯವರಿಗೆ ಗುರುಗ್ರಹ ದ್ವಿತೀಯ ಸ್ಥಾನಾಧಿಪತಿ ಮತ್ತು ಪಂಚಮ ಸ್ಥಾನಾಧಿಪತಿಯಾಗಿ ಅಷ್ಟಮದಲ್ಲಿ ಸಂಚರಿಸೋದು ಅಶುಭ. ಅಂದರೆ ಯಾವುದೇ ಶುಭ ಗ್ರಹಗಳು ಶುಭ ಸ್ಥಾನಾಧಿಪತಿಯಾಗಿ ಅಶುಭ ಸ್ಥಾನ ಅಂದರೆ ಅಷ್ಟಮವೂ ಅಶುಭ ಸ್ಥಾನ ಅಲ್ಲಿ ಸಂಚರಿಸೋದ್ರಿಂದ ಅಲ್ಲಿ ಈ ಗ್ರಹ ಬಲವನ್ನು ಕಳೆದುಕೊಳ್ತಾರೆ. ಇಲ್ಲಿ ಯಾವ ಫಲಗಳನ್ನು ನಿಮಗೆ ನೀಡ್ತಾರೆ, ಯಾವುದೆಲ್ಲ ಕಷ್ಟಗಳು ಸಂಕಟಗಳು ಎದುರಾಗಬಹುದು, ನಿಮ್ಮ ಕೆಲಸ ಕಾರ್ಯಗಳು ಏನೆಲ್ಲ ಪ್ರಯತ್ನ ಪಡ್ತೀರಾ ಅದರಲ್ಲಿ ವಿಳಂಬವಾಗುತ್ತೆ, ಮುಖ್ಯವಾಗಿ ವಿಳಂಬ ಆಗುತ್ತೆ, ನಿರಾಸೆಯಾಗುತ್ತೆ, ಹಾನಿಕರವಾದಂತಹ ಘಟನೆಗಳು ನಡೆಯುತ್ತೆ. ಅಂದರೆ ಇಷ್ಟವಿಲ್ಲದೆ ಇರುವುದು ನಡೆಯುತ್ತೆ. ಏನಾದರೂ ಬದಲಾವಣೆ ಆಗಬಹುದು, ಆ ಚೇಂಜಸ್ ನಿಮಗೆ ಇಷ್ಟ ಇಲ್ಲದೆ ರೀತಿಯಲ್ಲಿ ನಡೆಯುವಂಥದ್ದು ಆಗುತ್ತೆ. ಉದಾಹರಣೆ, ನೀವು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ನಿಮಗೆ ಇಲ್ಲಿ ವಿವಾಹ ವಿಳಂಬ ಆಗುತ್ತೆ. ಇನ್ಯಾವುದೇ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಅಲ್ಲಿ ನಿಮಗೆ ನಿರಾಶೆ ಆಗುತ್ತೆ. ಈ ರೀತಿ ನೀವು ಜೀವನದಲ್ಲಿ ಏನಾದರೂ ಮಾಡಲೇಬೇಕು, ಗುರುಬಲ ಇಲ್ಲ ಅನ್ನುವಂತಹ ಚಿಂತೆ ಆಲೋಚನೆ ನಿಮಗಿದ್ದರೆ ನಿಮ್ಮ ನಿಮ್ಮ ಜನ್ಮ ಲಗ್ನಗಳನ್ನು ಪರಿಶೀಲಿಸಿಕೊಳ್ಳಿ. ಏಕೆಂದರೆ ಗುರುಗ್ರಹವು ಜನ್ಮ ಲಗ್ನದಿಂದಲೂ ಶುಭ ಅಂದರೆ ಸಂ ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಒಳ್ಳೆಯ ಕೆಲಸ ಕಾರ್ಯಗಳು ನಡೆಯುತ್ತವೆ, ಅನುಭವದಲ್ಲಿ ನೋಡಿದ್ದೇವೆ. ಹಾಗಾಗಿ ನಿಮ್ಮ ಲಗ್ನವು ವೃಷಭ, ಸಿಂಹ, ತುಲಾ ಲಗ್ನ, ಧನಸ್ಸು ಲಗ್ನ, ಕುಂಭ ಲಗ್ನ ಆಗಿದ್ದರೆ ನೀವು ನಿಮ್ಮ ಲಗ್ನಕ್ಕೆ ಗುರುಬಲ ಇರುತ್ತೆ. ಇಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಗುರುಗ್ರಹವು ಸಂಚರಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಶುಭ ಆಗಬಹುದು. ಮುಖ್ಯವಾಗಿ ನಿಮ್ಮ ದಶೆ ಕಾಲ ಭುಕ್ತಿ ಕಾಲಗಳನ್ನು ಪರಿಶೀಲಿಸಿಕೊಳ್ಳಿ. ನಿಮಗೇನಾದರೂ ಷಷ್ಠ ಸ್ಥಾನಾಧಿಪತಿ ದಶೆ ಭುಕ್ತಿ, ಅಷ್ಟಮ ಸ್ಥಾನಾಧಿಪತಿ ದಶೆ ಭುಕ್ತಿಗಳು ನಡೀತಾ ಇದ್ದಾಗ ಕಷ್ಟಗಳು, ನಷ್ಟಗಳು, ಅನಾರೋಗ್ಯಗಳು ಬಾಧಿಸುತ್ತವೆ. ಅದರಂತೆ ವ್ಯಯಸ್ಥಾನಾಧಿಪತಿಯ ಭುಕ್ತಿಕಾಲ ನಡೆಯುವಾಗಲೂ ಅಲ್ಲಿ ನಷ್ಟಗಳು ಆಗ್ತಾ ಇರುತ್ತೆ. ಹಾಗೆಯೇ ಶನಿ ದಶೆ ಆರಂಭದಲ್ಲಿ, ಶನಿ ದಶೆ ರಾಹು ಭುಕ್ತಿ ಕಾಲದಲ್ಲಿ, ಹಾಗೆಯೇ ರಾಹು ದಶೆ ಆರಂಭದಲ್ಲಿ, ರಾಹು ದಶೆ ಶನಿ ಭುಕ್ತಿ ಕಾಲದಲ್ಲಿ, ಈ ರೀತಿ ಗ್ರಹಗಳ ಒಂದು ಕಾಂಬಿನೇಷನ್ ದಶೆ ಭುಕ್ತಿ ಕಾಲಗಳು ಇದ್ದಾಗ ಕೆಲವು ಕಷ್ಟ ನಷ್ಟಗಳನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗದೇ ಇರುವಷ್ಟು ಗ್ರಹಗಳು ಫಲವನ್ನು ನೀಡ್ತಾರೆ. ಇದಕ್ಕೆ ನೀವು ಮೊದಲೇ ಪ್ರಿಪೇರ್ ಆಗಬೇಕಾಗುತ್ತೆ. ಅಂದರೆ ಬರುವಂತಹ ಕಷ್ಟಗಳನ್ನು ನೀವು ಹೇಗೆ ನಿಭಾಯಿಸಬೇಕು, ಅಥವಾ ಆ ಒಳ್ಳೆ ಕಾಲಕ್ಕಾಗಿ ಕಾಯುವಂಥದ್ದು, ಅಥವಾ ನಿಮ್ಮಲ್ಲಿ ಏನಿದೆ ಅದನ್ನು ಭದ್ರವಾಗಿಸಿಕೊಳ್ಳುವಂಥದ್ದು, ಈ ರೀತಿ ನೀವು ಮಾಡಿಕೊಳ್ಬೇಕಾಗತ್ತೆ. ಯಾವುದೇ ಚೇಂಜಸ್ ಇದ್ದರೆ ಸದ್ಯಕ್ಕೆ ಆ ಚೇಂಜಸ್ಸನ್ನು ಮಾಡಿಕೊಳ್ಳದೆ ಇರುವಂಥದ್ದು, ಏಕೆಂದರೆ ಆ ಚೇಂಜಸ್ ಇನ್ನೂ ನಿಮಗೆ ಕೆಟ್ಟದಾಗಿ ಫಲವನ್ನು ನೀಡಬಹುದು. ಇಂತಹ ವಿಷಯಗಳಲ್ಲಿ ನೀವು ಯಾವತ್ತೂ ಇದಕ್ಕೆ ತಯಾರಿ ಆಗಿ ಇರಬೇಕಾಗತ್ತೆ. ನಿಮ್ಮ ಬಗ್ಗೆ ನೀವು ಕೇರ್ ತಗೋಬೇಕಾಗತ್ತೆ. ಈ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಘಟನೆಗಳು ನಡೆದ ನಂತರ ನಮ್ಮ ಬಳಿ ಬರ್ತಾರೆ. ನೋಡಿ, ಈ ಈ ಆರ್ಥಿಕ ನಷ್ಟ ಆಗ್ಬೋದು, ಮತ್ತೊಂದು ಮತ್ತೊಂದು ಏನೇ ಆದರೂ ಅವುಗಳನ್ನು ಹೇಗೋ ಒಂದು ವರ್ಷ ಎರಡು ವರ್ಷ ಅಥವಾ ಒಂದು ಫೈವ್ ಇಯರ್ಸ್ ಆದಮೇಲೆ ನೀವು ಗಳಿಸಬಹುದು. ಆದರೆ ದೇಹಕ್ಕೆ ಆದಂತಹ ಅಂದರೆ ಏನಾದರೂ ಹೆಚ್ಚು ಕಡಿಮೆ ಆದಾಗ, ಯಾವುದೇ ಒಂದು ಅಂಗಗಳಿಗೆ ಏನಾದರೂ ಆದಾಗ ಅದು ಇಲ್ಲದೇ ಇರುವಂಥ ಅಂಗವನ್ನು ಜ್ಯೋತಿಷ್ಯ ಶಾಸ್ತ್ರ ಹೇಗೆ ತಂದುಕೊಡಲು ಸಾಧ್ಯವಿಲ್ಲ. ನೋಡಿ, ಆಕ್ಸಿಡೆಂಟ್ ಆದಮೇಲೆ ನಮಗೆ ಕರೆ ಕರೆ ಮಾಡ್ತಾರೆ, ಅಥವಾ ಒಂದು ವರ್ಷ ಬೆಡ್ಡಲ್ಲೇ ಇದ್ದು, ಆರು ತಿಂಗಳು ಬೆಡ್ಡಲ್ಲೇ ಇದ್ದು ಆಗ ಅವರಿಗೆ ಜ್ಯೋತಿಷ್ಯ ಕೇಳಬೇಕು ಅನ್ನಿಸುವಂಥದ್ದು. ಅಂದರೆ ಅಷ್ಟು ಒಂದು ಬಾಧೆ ಪಟ್ಟ ನಂತರ ಇವರಿಗೆ ಜ್ಯೋತಿಷ್ಯ ನೆನಪಾಗುತ್ತೆ. ಹೀಗೆ ಆಗಬಾರದು. ಬದಲಾಗಿ ಮೊದಲೇ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಬೇಕು. ಜ್ಯೋತಿಷಿಗಳು ಹೆದರಿಸೋದಿಲ್ಲ. ಉತ್ತಮ ಜ್ಯೋತಿಷಿ ಬಳಿ ಹೋದರೆ ನಿಮಗೆ ಎಚ್ಚರಿಕೆಯನ್ನು ನೀಡ್ತಾರೆ. ಅಂದರೆ ಇಂಡೈರೆಕ್ಟಾಗಾದರೂ ನಿಮಗೆ ಎಚ್ಚರಿಕೆಗಳನ್ನು ನೀಡ್ತಾರೆ. ಅಂದರೆ ಕೆಟ್ಟದ್ದು ಅಪ್ರಿಯವಾದುದನ್ನು ನೇರವಾಗಿ ನಾವು ಹೇಳುವಂತಿಲ್ಲ, ಆದರೆ ಅದಕ್ಕೆ ಪರಿಹಾರವನ್ನು ಮತ್ತು ಯಾವ ರೀತಿ ಜಾಗೃತಿ ತೆಗೆದುಕೋಬೇಕು ಅನ್ನೋದನ್ನು ಹೇಳ್ತಾರೆ. ಕೆಲವು ಸಂದರ್ಭದಲ್ಲಿ ನನ್ನ ಹತ್ರ ಬರುವಂತಹ ಹತ್ತು ಹದಿನೈದು ವರ್ಷದಿಂದಲೂ ಬರುವವರಿಗೆ ನಾನು ಸಮಸ್ಯೆಗಳನ್ನೇ ಹೇಳೋದಿಲ್ಲ, ಬದಲಾಗಿ ಪರಿಹಾರ ಮಾತ್ರ ನೇರವಾಗಿ ತಿಳಿಸ್ತೇನೆ. ಅವರು ಅದನ್ನು ಪ್ರಶ್ನೆಯೂ ಮಾಡೋದಿಲ್ಲ, ಅವರು ಅದನ್ನು ಮಾಡ್ತಾರೆ. ಏಕೆಂದರೆ ಅವರಿಗೆ ನನ್ನ ಮೇಲಿರುವಂತಹ ಆ ನಂಬಿಕೆ ಈ ರೀತಿ ಆಗುತ್ತೆ. ನೋಡಿ, ನಿಮ್ಮ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಇಲ್ಲಿ ಗುರುಬಲ ಇಲ್ಲ, ಆದರೆ ಗುರುಬಲವು ನಿಮಗೆ ಒಂದು ವರ್ಷದ ನಂತರ ಮತ್ತೆ ಬರಲಿದೆ. ಎರಡು ಸಾವಿರದ ಇಪ್ಪತ್ತಾರು ಜೂನ್ ಮಾಸದಲ್ಲಿ ಗುರುಬಲ ಆರಂಭ ಆಗಲಿದೆ ವೃಶ್ಚಿಕ ರಾಶಿಯವರಿಗೆ. ಗುರುಗ್ರಹ ಇಲ್ಲಿ ಮಧ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ನವೆಂಬರ್ ಮಾಸದಲ್ಲಿ ಆ ಎರಡು ತಿಂಗಳಲ್ಲಿ ಗುರುಗ್ರಹ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ವಕ್ರವಾಗಿ ಮತ್ತೆ ಮಿಥುನ ರಾಶಿಗೆ ಬರ್ತಾರೆ. ಆ ಒಂದು ಎರಡು ತಿಂಗಳ ಕಾಲವು ನಿಮಗೇನಾದರೂ ಶುಭ ಹಾಗೂ ಚೇಂಜಸ್ ಒಳ್ಳೆಯದು ನಡಿಬಹುದು. ಇದನ್ನು ಮಾಸದ ವಿಷಯಗಳಲ್ಲಿ ಬರುವಂತಹ ಫಲಗಳಲ್ಲಿ ನಾನೇ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇನೆ. ಈ ರೀತಿ ಚೇಂಜಸ್ ಆಗುತ್ತೆ. ಅಲ್ಲಿ ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಅಲ್ಲಿ ಮಿಥುನ ರಾಶಿಯಲ್ಲಿ ಮೃಗಾಶಿರ ನಕ್ಷತ್ರವಿದೆ, ಹಾಗೆ ಆರಿದ್ರ ನಕ್ಷತ್ರವಿದೆ, ಹಾಗೆಯೇ ಪುನರ್ವಸು ನಕ್ಷತ್ರವಿದೆ. ಇಲ್ಲಿ ಮಿಥುನ ರಾಶಿಯ ಒಳಗಿರುವಂತಹ ಆ ನಕ್ಷತ್ರಗಳಲ್ಲಿ ಮೃಗಾಶಿರ ನಕ್ಷತ್ರದಲ್ಲಿ ಸಂಚರಿಸುವಾಗ ಹೆಚ್ಚು ನಿಮಗೆ ಅಶುಭ ಆಗೋದಿಲ್ಲ. ಏಕೆಂದರೆ ನಿಮ್ಮ ರಾಶ್ಯಾಧಿಪತಿಯ ನಕ್ಷತ್ರ ಅದು ಮಿತ್ರ ನಕ್ಷತ್ರ, ಅಲ್ಲಿ ಆ ಗ್ರಹ ಸ್ವಲ್ಪ ತೃಪ್ತಿಕರವಾಗಿ ಸಂಚರಿಸ್ತಾರೆ. ಹಾಗೆಯೇ ಅಲ್ಲಿ ಜೂನ್ ನಂತರದಲ್ಲಿ ಜುಲೈ ಆಗಸ್ಟ್ ಈ ಒಂದು ಮಾಸಗಳಲ್ಲಿ ಇಲ್ಲಿ ಆರಿದ್ರಾ ನಕ್ಷತ್ರ ಬರೋದ್ರಿಂದ ಆರಿದ್ರಾ ನಕ್ಷತ್ರದಲ್ಲಿ ಸಂಚರಿಸುವಾಗ ನಿಮಗೆ ಹೆಚ್ಚು ಕಷ್ಟ ನಷ್ಟ ಈ ಥರ ಏನಾದರೂ ಆಗ್ಬೋದು, ಸಂಕಟಗಳು ಆಗ್ಬೋದು. ಏಕೆಂದರೆ ರಾಹುವಿನ ನಕ್ಷತ್ರದಲ್ಲಿ ಗುರುಗ್ರಹ ಸಂಚರಿಸೋದ್ರಿಂದ ಹಾಗಾಗಿ ಅಲ್ಲಿ ನೀವು ಜಾಗೃತಿಯನ್ನು ತೆಗೆದುಕೋಬೇಕು. ಮತ್ತು ಗುರುಗ್ರಹವು ಸ್ವನಕ್ಷತ್ರವಾದಂತಹ ಪುನರ್ವಸು ಅಲ್ಲಿ ಸಂಚರಿಸುವಾಗ ಅಲ್ಲಿ ಏನು ನಿಮಗೆ ಹೆಚ್ಚು ಅಶುಭವನ್ನು ನೀಡೋದಿಲ್ಲ. ಏನಾದರೂ ಒಂದು ರಿಪ್ಲೇಸ್ಮೆಂಟ್ ಥರ, ಅಂದರೆ ಕಳೆದುಕೊಂಡಿದ್ದಕ್ಕೂ ಏನಾದರೂ ಒಂದು ನಿಮಗೆ ಅಡ್ಜಸ್ಟ್ ಆಗುವಂತೆ ಏನಾದರೂ ಅನುಕೂಲಗಳು ಆಗಬಹುದು. ದ್ವಿತೀಯ ಸ್ಥಾನಾಧಿಪತಿಯಾಗಿ ಮುಖ್ಯವಾಗಿ ಧನ ನಷ್ಟವಾಗುತ್ತೆ, ಕಷ್ಟ ಅನುಭವಿಸ್ತೀರಾ. ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇವರೆಗೂ ಧನಾಭಿವೃದ್ಧಿ ಆಗುವುದರಲ್ಲಿ ಅಥವಾ ನಿಮ್ಮ ಹೆಸರು, ನೇಮ್, ಫೇಮ್ ಇದೆಲ್ಲದರಲ್ಲೂ ಒಳ್ಳೆಯ ಫಲವನ್ನು ನೀವು ಪಡೆದುಕೊಂಡಿದ್ರಿ. ಆದರೆ ಈ ವರ್ಷದಲ್ಲಿ ನಿಮಗೆ ಧನಾಭಿವೃದ್ಧಿಗೆ ಕಷ್ಟ ಆಗುತ್ತೆ, ಅಲ್ಲಿ ಹಿನ್ನಡೆ ಆಗುತ್ತೆ. ಆದರೂ ನಿಮ್ಮ ಧನಸ್ಥಾನವನ್ನು ಅಷ್ಟಮದಿಂದ ಗುರುಗ್ರಹ ದೃಷ್ಟಿಸೋದ್ರಿಂದ ಲಾಸ್ಟ್ ಮೂಮೆಂಟಲ್ಲಿ ಅಡ್ಜಸ್ಟ್ ಆಯಿತು ಅನ್ನೋ ಥರ ಏನೋ ಆಕಸ್ಮಿಕವಾಗಿ ಧನಲಾಭವು ಆಗುವ ಸಾಧ್ಯತೆ ಇದೆ. ಮತ್ತು ಕುಟುಂಬ ಸ್ಥಾನದಲ್ಲಿ ಹಿನ್ನಡೆ ಆಗುತ್ತೆ. ಆ ಸ್ಥಾನವನ್ನು ಶನಿಗ್ರಹವು ವೀಕ್ಷಣೆ ಮಾಡೋದ್ರಿಂದ ಬಹಳ ಅಡೆತಡೆಗಳು ಇರುತ್ತೆ, ಸಮಸ್ಯೆಗಳು ಇರುತ್ತೆ. ಮತ್ತು ಅಲ್ಲಿ ದ್ವಿತೀಯ ಸ್ಥಾನವು ವಾಕ್ಸ್ಥಾನವೂ ಆಗಿರೋದ್ರಿಂದ ವಾಗ್ವಾದಗಳು ನಡೆಯುವಂಥದ್ದು ಇದಾಗುತ್ತೆ. ಏಕೆಂದರೆ ಅಲ್ಲಿ ಶನಿಗ್ರಹವು ದೃಷ್ಟಿಸೋದ್ರಿಂದ. ಹಾಗೆ ನಿಮ್ಮ ನೆಮ್ಮದಿ ಇರೋದಿಲ್ಲ, ಗೃಹದಲ್ಲಿ ನೆಮ್ಮದಿ ಇರೋದಿಲ್ಲ. ಏಕೆಂದರೆ ಚತುರ್ಥ ಸ್ಥಾನ ನೆಮ್ಮದಿ ಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡಿದರೂ ಅಲ್ಲಿ ರಾಹುಗ್ರಹ ಸಂಚರಿಸ್ತಾರೆ. ಹಾಗೆ ಮಾತೃ ಸಂಬಂಧ, ಗೃಹ ಸಂಬಂಧ ಈ ಎಲ್ಲ ವಿಷಯಗಳಲ್ಲಿಯೂ ನೆಮ್ಮದಿಗೆ ಧಕ್ಕೆ ಆಗುವಂಥದ್ದು. ಮುಖ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಗುರು ಸಂಚಾರ ಮಾಡುವಾಗ ಏನಾದರೂ ಅನಾರೋಗ್ಯ ಬಾಧಿಸಬಹುದು, ಜಾಗೃತ ಆಗಿರಬೇಕು. ನಿಮ್ಮ ಆರೋಗ್ಯದ ಮತ್ತು ನಿತ್ಯದ ದಿನಚರಿಯಲ್ಲಿ ನೀವು ಹೆಚ್ಚು ಜಾಗೃತಿಯನ್ನು ತೆಗೆದುಕೊಳ್ಳಿ, ಆರೋಗ್ಯಕರವಾದ ಆಹಾರವನ್ನು ಸೇವನೆ ಮಾಡಿ. ಹಾಗೆ ಒಂದು ಕೆಟ್ಟ ಜನಗಳು, ನೀಚ ಜನಗಳಿಂದ ಜಾಗೃತರಾಗಿರಬೇಕಾಗತ್ತೆ. ಶತ್ರುಗಳಿಂದ ನೀವು ತಟಸ್ಥರಾಗಿರಬೇಕಾಗತ್ತೆ. ಹೆಚ್ಚು ಶತ್ರುತ್ವವನ್ನು ಯಾರ ಹತ್ರನೂ ನೀವು ಮಾಡ್ಕೊಳ್ಬಾರ್ದು. ನೋಡಿ, ನಮ್ಮ ಕಾಲ ಚೆನ್ನಾಗಿಲ್ಲದೆ ಇರುವಾಗ ನೀನೇನು ಮಾಡ್ತೀಯ ನೋಡ್ ನೋಡೋಣ ಬಾ ಅಂತ ಹೇಳಿದರೆ ಅಲ್ಲಿ ನಮಗೆ ಕೆಟ್ಟದಾಗತ್ತೆ. ಹಾಗೆ ತಟಸ್ಥವಾಗಿ ಶಾಂತಿಯಿಂದ ತಾಳ್ಮೆಯಿಂದ ಇರಬೇಕಾಗತ್ತೆ. ಯಾರ ಹತ್ರನೂ ಶತ್ರುತ್ವ ಮಾಡ್ಕೊಳ್ಬೇಡಿ. ಅಂದರೆ ಹೊರಗಿನ ನೀಚ ಜನರಿಂದ ಕೆಟ್ಟದ್ದು ಆಗುವಂಥದ್ದು, ಅದು ಅನಾರೋಗ್ಯ ಅನಾರೋಗ್ಯವೂ ಆಗುವಂಥದ್ದು. ಹೀಗೆ ಕೆಟ್ಟ ವಿಷಯಗಳು, ಘಟನೆಗಳು ನಡೆಯುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಿಮ್ಮ ವ್ಯಕ್ತಿತ್ವದ ಮೇಲೆ ನೀವು ನಿಮ್ಮ ದಿನಚರಿ, ನಿತ್ಯ ಮಾಡುವ ಕೆಲಸ ಕಾರ್ಯ ಕಾರ್ಯಗಳ ಮೇಲೆ ಹೆಚ್ಚು ಒಂದು ಡಿಸಿಪ್ಲಿನ್ ಅನ್ನೋದು ಇರಬೇಕಾಗತ್ತೆ. ಇದು ಹೀಗೆ ಇದ್ದಾಗ ನಿಮ್ಮ ಬಗ್ಗೆ ನಿಮಗೆ ಗಮನವಿದ್ದಾಗ ಮತ್ತೊಬ್ಬರು ಇನ್ನೊಬ್ಬರು ಹೆಚ್ಚು ತೊಂದರೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಬೇಡದ ವಿಷಯಗಳಿಗೆ ಚಿಂತಿಸಬೇಡಿ. ಒಳ್ಳೆಯ ಕಾಲ ಬರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಜೂನ್ ಮಾಸದಿಂದ ನಿಮಗೆ ಗುರುಬಲ ಬರುತ್ತೆ. ಆದರೆ ಪಂಚಮ ಸ್ಥಾನದಲ್ಲಿ ಶನಿಗ್ರಹವು ಎರಡೂವರೆ ವರ್ಷಗಳ ಕಾಲ, ಇನ್ನು ಹೆಚ್ಚು ಕಾಲ ಅಲ್ಲಿ ಸಂಚರಿಸೋದ್ರಿಂದ ನಿಮಗೆ ವಿದ್ಯೆಯಲ್ಲಿ ಹಿನ್ನಡೆ ಆಗುತ್ತೆ. ಸಂತಾನ, ಮಕ್ಕಳಿಂದ ಕಷ್ಟವಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ನಿಮ್ಮ ಮಕ್ಕಳೇ ನಿಮಗೆ ಬಾಧೆ ಕೊಡ್ತಾರೆ, ಏನೋ ಬಾಧೆ ಆಗುವಂಥದ್ದು ಈ ರೀತಿ ಆಗುತ್ತೆ. ಅಲ್ಲಿ ಕೆಲವರು ಯಂಗರ್ಸ್ ನೀವಾಗ್ಬೋದು ಅಥವಾ ವಯಸ್ಸಾದವರು ಆಗ್ಬೋದು, ಏನಾದರೂ ಜೂಜು, ಇಸ್ಪೀಟ್, ಈ ಥರ ಲಾಟ್ರಿ ಇಂಥದ್ದೆಲ್ಲ ತೆಗೆದುಕೊಳ್ಳುವಂತಹ ಅಭ್ಯಾಸಗಳು ನಿಮಗಿದ್ದರೆ, ಇಂಥ ಒಂದು ಹ್ಯಾಬಿಟ್ಸಲ್ಲಿ ನೀವಿದ್ದರೆ, ಏನೋ ಲಾಭ ಬರುತ್ತೆ ಅಂತ ನೀವೇನಾದರೂ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ನಷ್ಟವಾಗುತ್ತೆ. ಏಕೆಂದರೆ ಅಲ್ಲಿ ಶನಿಗ್ರಹವು ಸಂಚರಿಸೋದ್ರಿಂದ ಮುಟ್ಟಿದ್ದಕ್ಕೆಲ್ಲ ಮಣ್ಣು ಅನ್ನುವಂತೆ ಆಗುತ್ತೆ, ನಿರಾಶೆ ಆಗುತ್ತೆ. ಬಹಳ ಜಾಗೃತಿಯಾಗಿರಬೇಕು. ಒಂದು ರೀತಿ ಏನೋ ಒಂದು ರೀತಿ ಇಕ್ಕಟ್ಟಿಗೆ ಸಿಲುಕಿಕೊಂಡ ಹಾಗೆ ಇಲ್ಲಿ ಆಗುತ್ತೆ. ವೃಶ್ಚಿಕ ರಾಶಿಯವರು ತುಂಬ ಹೆಚ್ಚಿನ ಒಂದು ಅಶುಭ ಫಲಗಳನ್ನು ಹೇಳಿದರೆ ಯಾರಿಗೂ ಕೇಳಲಿಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಅಶುಭವನ್ನು ತಡೆದು ನಿಲ್ಲಿಸಿಕೊಂಡು ನೀವು ನಿಮ್ಮ ಜೀವನವನ್ನು ಮುಂದುವರಿಸಬೇಕಾಗತ್ತೆ. ಅಂದರೆ ಕಂಟಿನ್ಯೂ ವಿತ್ ಹೋಪ್ ಅಂತ ನಾನು ತಿಳಿಸ್ತಾ ಇರುವಂಥದ್ದು. ಯಾವಾಗಲೂ ನಂಬಿಕೆಯನ್ನು ಕಳೆದುಕೊಳ್ಳಬಾರ್ದು. ಭರವಸೆ ಅನ್ನೋದು ಭಗವಂತನ ಮೇಲೆ ಇರಬೇಕಾಗತ್ತೆ. ಆದರೆ ಆ ದೇವರು ಕೊಟ್ಟಂತಹ ಬುದ್ಧಿಶಕ್ತಿ ನಮ್ಮಲ್ಲಿ ಇರುವಾಗ ನಾವು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಬೇಕಾಗತ್ತೆ. ನಮ್ಮೊಳಗಿರುವಂತಹ ಅಹಂಕಾರ, ನಮ್ಮೊಳಗಿರುವಂತಹ ಕೋಪ ಇದೆಲ್ಲವನ್ನ ಶಾಂತಗೊಳಿಸಿ ತಾಳ್ಮೆಯಿಂದ ಬರುವಂತಹ ಇರುವಂತಹ ಕಾಲವನ್ನು ನಾವು ಕಷ್ಟವಿದ್ದರೆ ಅದನ್ನು ನಿಭಾಯಿಸಬೇಕು. ಹಾಗೆ ಒಳ್ಳೆ ಕಾಲಕ್ಕಾಗಿ ಕಾಯುವಂತಹ ತಾಳ್ಮೆಯು ನಿಮಗೆ ವೃದ್ಧಿಯಾಗಬೇಕು. ನೀವು ಗುರುಗ್ರಹದ ಸಂಬಂಧಪಟ್ಟಂತೆ ಈ ದೋಷವು ನಿವಾರಣೆ ಆಗಬೇಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಿವ ಶಿವ ಮಂತ್ರವನ್ನು ಪಠನೆ ಮಾಡಿ. ಅಂದರೆ ನಿತ್ಯಲೂ ನೀವು ಹೆಚ್ಚಿನ ಸಂಖ್ಯೆ ಅಂದರೆ ಸಾವಿರ ಸಂಖ್ಯೆಯಲ್ಲಿ ಪಠನೆ ಮಾಡಿದರೂ, ಸಾವಿರದ ಎಂಟು ಪಠನೆ ಮಾಡಿದರೂ ಇಲ್ಲಿ ಒಳ್ಳೆಯ ಫಲವನ್ನು ನೀಡುತ್ತೆ. ಏನೇನೋ ಬೇರೆ ಬೇರೆ ಏನೇನೋ ಪಠನೆ ಮಾಡಬೇಡಿ. ಓಂ ನಮಃ ಶಿವಾಯ ತುಂಬ ಈಸಿಯಾಗಿ ಬರುವಂತಹ ಮಂತ್ರ. ಇದನ್ನು ನೀವು ಎಲ್ಲಿ ಬೇಕಾದರೂ ಪಠಿಸ್ಬೋದು. ಈ ರೀತಿ ಮಂತ್ರವನ್ನು ನೀವು ರುದ್ರಾಕ್ಷಿಯನ್ನು ಹಿಡಿದುಕೊಂಡು ಪಠನೆ ಮಾಡಿ. ಪಂಚಮ ಶನಿ ಪ್ರಭಾವವು ಶಿವ ಮಂತ್ರ ಪಠನೆಯಿಂದ ಕಡಿಮೆ ಆಗುತ್ತೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗೋದ್ರಿಂದ ಆ ವಿದ್ಯಾರ್ಥಿಗಳು ಮುಖ್ಯವಾಗಿ ಗುರುಗ್ರಹಕ್ಕೆ ಸಂಬಂಧಪಟ್ಟಂತೆ ಗುರು ಸಮಾನರ ಪೂಜೆಗಳನ್ನು ಮಾಡೋದ್ರಿಂದ, ದೇವಸ್ಥಾನಕ್ಕೆ ಹೋಗೋದ್ರಿಂದ, ಗುರು ರಾಘವೇಂದ್ರರ ದೇವಸ್ಥಾನ, ಗುರು ಸಾಯಿಬಾಬಾ, ಗುರುವಾರಗಳಂದು ಈ ದೇವಸ್ಥಾನಕ್ಕೆ ಹೋಗಿ ನೀವು ಐದು ಪ್ರದಕ್ಷಿಣೆಯನ್ನು ಹಾಕಿ ಸಾಧ್ಯವಾದರೆ ಕಡಲೆಕಾಳನ್ನು ದಾನ ಮಾಡೋದ್ರಿಂದ ಗುರುವಿನ ಸಂಬಂಧಪಟ್ಟಂತಹ ದೋಷಗಳು ನಿಮಗೆ ಕಡಿಮೆಯಾಗುತ್ತೆ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ನೀವು ಓದುವಂತಹ, ಮನಸ್ಸಿಟ್ಟು ಓದುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳುವಂತೆ ಆಗಬೇಕು. ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೂ ನಾನು ಶುಭ ಹಾರೈಸ್ತಾ ಇದ್ದೇನೆ. ಶಿವನಾರಾಯಣರ ರಕ್ಷೆ ನಿಮಗೆ ಸದಾ ಇರಲಿ. ಪ್ರಕೃತಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಶಿವನಾರಾಯಣರ ಪ್ರಕೃತಿಯ ಅನುಗ್ರಹ ಇರಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.